ರಾಮನೂರು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆಗೆ ಕ್ಷಣಗಣನೆ. ದೇಶದಾದ್ಯಂತ ಮೊಳಗುತ್ತಿದೆ ಶ್ರೀರಾಮನ ಜಪ. ಮಲ್ಲಸಂದ್ರದ ಬಿಎನ್ಆರ್ ಪಬ್ಲಿಕ್ ಶಾಲೆಯಲ್ಲಿ ವಿಶಿಷ್ಟವಾಗಿ ಆಚರಣೆ. ಮಕ್ಕಳಿಂದ ಶ್ರೀರಾಮ ಸೀತಾದೇವಿ ಲಕ್ಷ್ಮಣ ಆಂಜನೇಯ ವೇಷ. ಮಕ್ಕಳಿಂದ ಶ್ರೀರಾಮಕೋಟಿ ಜಪ ಬರೆಯುತ್ತಿರುವ ಮಕ್ಕಳು. 1000 ಮಕ್ಕಳಿಂದ 1 ಕೋಟಿ ರಾಮನಾಮ ಜಪ. ಮಕ್ಕಳು ಬರೆದಿರುವ ರಾಮನಾಮ ಕೋಟಿ ಜಪವನ್ನ ಅಯೋಧ್ಯೆಗೆ ಕಳಿಸಲಾಗುತ್ತೆ. ಮಕ್ಕಳಿಂದ ಶ್ರೀರಾಮನ ಹಾಡಿಗೆ ನೃತ್ಯ.
ಶಿಲೆಯ ಮೆಟ್ಟಿ ವನಿತೆಯ ಗೈದು ಶಿವಧನುಷ ಮುರಿದನು ರಾಮ. ಶಿವ ಸಂಹರಿಸಿ ಕರೆದನು ರಾಮ. ಹರಿಯು ಅರನು ಹೇಳಿದ ನಾಮ ಹರಿಯು ಅರನು ಹೊಗಳಿದರೆ ರಾಮನನ್ನು ಹೊಗಳಲೇಬೇಕು, ಹೊಗಳಿದರು ರಾಮನನ್ನೇ ಹೊಗಳಲೇಬೇಕು.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ಕೈ ಮುಗಿದರೆ ಕೈ ಹಿಡಿಯುವ ಭಕ್ತರ ಪ್ರಿಯ.
सहस्रनाम तत्तुल्यं राम नाम वरानने। ॐ श्रीराम राम रामेति रामेति रमे रामे मनोरमे। सहस्रनाम तत्तुल्यं राम रमे रामे।
ಎಲ್ಲರಿಗೂ ಬೆಳಗಿನ ಶುಭೋದಯ. ನನ್ನ ಹೆಸರು ಬಿಂದು HM. ನಾನು BNR ಶಾಲೆಯಲ್ಲಿ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೀರಾಮನ ಪಾದಾರವಿಂದಗಳಿಗೆ ನಮಿಸುತ್ತಾ,
500 ವರ್ಷಗಳಿಂದ ಕೋಟಿ ಕೋಟಿ ರಾಮ ಭಕ್ತರು ಕಾತುರದಿಂದ ಕಾಯುವ ಕ್ಷಣ ಇಂದು ಪೂರ್ಣಗೊಂಡಿದೆ. ಇಂದು ಶ್ರೀ ಅಯೋಧ್ಯೆಯಲ್ಲಿ ಸನಾತನ ಹಿಂದೂ ಧರ್ಮ ಭವ್ಯ ಶ್ರೀರಾಮರ ಪಾದಾರವಿಂದಗಳೊಂದಿಗೆ ನಮಿಸುತ್ತಾ,
ಇಂದು ರಾಮನ ಜನ್ಮಭೂಮಿಯು ಭರತಖಂಡದಲ್ಲಿ ಬೆಳಕಿನ ಹಬ್ಬವಾಗಿ ಕಂಗೊಳಿಸುತ್ತಿದೆ. ಅದೆಷ್ಟು ಕುಶಲಕರ್ಮಿಗಳು ಚಿತ್ರಕಲಾವಿದರ ಮೂಲಕ ಭವ್ಯವಾಗಿ ತಯಾರಾಗಿರುವ ದಿವ್ಯ ಮಂದಿರದ ಗರ್ಭಗುಡಿಯಲ್ಲಿ ನಮ್ಮ ಕರುನಾಡಿನ ಕಪ್ಪು ಶಿಲೆಯ ಮೂರ್ತಿಯೊಂದು ಅಲಂಕೃತಗೊಂಡಿದೆ.
ದಶರಥನ ಪುತ್ರ ಜಾನಕಿ ವಲ್ಲಭ ಮರ್ಯಾದ ಪುರುಷೋತ್ತಮ ಶ್ರೀರಾಮರ ಪಾದಾರವಿಂದಗಳೊಂದಿಗೆ BNR ಶಾಲೆಯ ವತಿಯಿಂದ ಇಂದು ಶ್ರೀರಾಮಕೋಟಿಯನ್ನು ಒಂದೇ ದಿನದಲ್ಲಿ ಬರೆದು ಅಯೋಧ್ಯೆಗೆ ಕಳಿಸುವ ವ್ಯವಸ್ಥೆಯನ್ನು ಕೈಗೊಂಡಿದ್ದೇವೆ.
ಹಾಗೂ ಜಾನಕಿ ವಲ್ಲಭನ ಕಥಾಸಾರವನ್ನು ಸಂಗೀತದ ಮೂಲಕ ಹಾಡಿಸಿ ಮಕ್ಕಳಿಗೆ ತಿಳಿಯಪಡಿಸಲು ಒಂದು ಚಿಕ್ಕ ಪ್ರಯತ್ನವನ್ನು ಇಂದು ಕೈಗೊಂಡಿದ್ದೆವು. ಇದನ್ನು ಪ್ರೋತ್ಸಾಹಿಸಿದ ನಮ್ಮ ಶಾಲೆಯ ಆಡಳಿತ ಮಂಡಳಿ, ಪ್ರಾಂಶುಪಾಲರಿಗೆ ಹಾಗೂ ಶಿಕ್ಷಕರಿಗೆ ನನ್ನ ಅನಂತ ಕೋಟಿ ನಮಸ್ಕಾರಗಳು. ಎಲ್ಲ ಶ್ರೀರಾಮ ಭಕ್ತರಿಗೂ ಭಕ್ತಾನುಭಕ್ತ ಕೋಟಿ ನಮಸ್ಕಾರಗಳು. ಜೈ ಶ್ರೀರಾಮ್. ಧನ್ಯವಾದಗಳು.
ಶ್ರೀ ರಾಮ ರಾಮ ರಾಮೇತಿ ರಮೇ ರಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮೇ ವರಾನನೆ. ರಾಮನಾಮ ಜಪದಿಂದಲೇ ಸಹಸ್ರ ವಿಶ್ವನಾಮದ ಪುಣ್ಯಫಲ ದೊರಕುತ್ತದೆ ಎಂಬ ಪ್ರತೀತಿ ಇದೆ. ಅಂತಹ ಶ್ರೀರಾಮಚಂದ್ರನ ಪ್ರಜೆಗಳ ರಕ್ಷಣೆಗಾಗಿ ದೇವನಗರಿ ಶ್ರೀ ಅಯೋಧ್ಯೆಯಲ್ಲಿ ಶ್ರೀಯುತ ನರೇಂದ್ರ ಮೋದಿಜಿಯವರು ಅಖಂಡ ಸಹಸ್ರಾರು ಕೋಟಿ ಭಕ್ತರ ಕನಸನ್ನು ನೆರವೇರಿಸಲು ಇಂದು ಭರತ ಭೂಮಿಯಲ್ಲಿ ಶ್ರೀ 500 ವರ್ಷ ಇತಿಹಾಸವುಳ್ಳ ಶ್ರೀ ರಾಮ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಮೂಲಕ ಸಾಕಾರಗೊಳಿಸಲು ಹೊರಟಿದ್ದಾರೆ. ಅವರಿಗೆ BNR ಶಾಲೆಯ ವತಿಯಿಂದ ಆಡಳಿತ ಮಂಡಳಿಯವರು, ಪ್ರಾಂಶುಪಾಲರು, ಸಿಬ್ಬಂದಿ ವರ್ಗದವರು, ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಧನ್ಯವಾದಗಳನ್ನು ತಿಳಿಸಿ. ರಿಟೈರ್ಡ್ ಮಾಸ್ಟರ್ ಶ್ರೀ ನಾಗರಾಜ್ ಅಂತ ಅಂದ್ಬಿಟ್ಟು ಟೀಚರು, ಅವರು ರಾಮ ಭಜನೆ ಕಾರ್ಯಕ್ರಮವನ್ನು ನೆರವೇರಿಸಿದ್ರು. ಅದೇ ರೀತಿ ಎಲ್ಲ ಮಕ್ಕಳು ಸುಮಾರು 960 ಮಕ್ಕಳು ಮತ್ತು 40 ಶಿಕ್ಷಕರು, ಅಂದರೆ 1000 1000 ಇಂಟು 1000 1 ಕೋಟಿ ರಾಮಕೋಟಿಯನ್ನು ಬರೆದು ಹಿಂದೆ ಅಯೋಧ್ಯೆಗೆ ಕೊರಿಯರ್ ಮಾಡೋ ವ್ಯವಸ್ಥೆ ಮಾಡಿದ್ದೀವಿ ಸರ್. ಒಂದೇ ದಿನದಲ್ಲಿ ರಾಮಕೋಟಿ ವ್ಯವಸ್ಥೆ ಮಾಡಿ ಇವತ್ತೇ ಕಳಿಸ್ತೀವಿ ಸರ್.
ಒಬ್ಬೊಬ್ಬರು ಮಕ್ಕಳು ಎಷ್ಟೆಷ್ಟು ಬರೀತಾರೆ?
1000 1000. ಸೊ 960 ಮಕ್ಕಳಾಗುತ್ತೆ, 96 ಲಕ್ಷ, 40 ಜನ ಶಿಕ್ಷಕರು 1000, ಸೊ 40,000, ಸೊ 1 ಕೋಟಿ ರಾಮಕೋಟಿ ಆಗುತ್ತೆ ಸರ್.